ಅಣ್ಣ, ಈ ರಕ್ಷಾಬಂಧನ ದಿವಸ ನನ್ನ ರಕ್ಷಣೆ ಮಾಡ್ತೀನಂತ ಮಾತು ಕೊಡ್ತಿ? ನನ್ನ ಕಾಪಾಡ್ತಿ? ನನ್ನ ಕಾಪಾಡ್ತಿ? ನನ್ನ ರಕ್ಷಣೆ ಮಾಡ್ತಿ? ನನ್ನ ಕಾಪಾಡ್ತಿ? ಅಣ್ಣ, ಅಣ್ಣ, ನನ್ನ ಕಾಪಾಡ್ತಿ?
ಭೂಮಿಗೆ ಹೆಣ್ಣು ಅಂದು ಹೆಣ್ಣನ್ನ ದೇವರನ್ನಾಗಿ ಮಾಡಿ ರಕ್ಷಾಬಂಧನದ ಕಲ್ಪನೆಯನ್ನ ಜಗತ್ತಿಗೆ ಕೊಟ್ಟ ದೇಶದಲ್ಲೇ ಈಗ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಬರೀ ಒಡ ಹುಟ್ಟಿದವಳಷ್ಟೇ ಅಲ್ಲ, ಅಣ್ಣ ಎಂದು ಕರೆದ ಪ್ರತಿಯೊಬ್ಬ ಹೆಣ್ಣು ಕೂಡ ತಂಗಿ ಎಂಬ ಭಾವನೆ ನಮ್ಮಲ್ಲಿ ಮೂಡಿದ್ರೆ ನಿಜವಾಗ್ಲೂ ಈ ಅತ್ಯಾಚಾರಗಳ ಸಂಖ್ಯೆ ಕಡಿಮೆ ಆಗುತ್ತೆ.
ಜನಗಳ ಭೋರ್ಗರೆತ ಎತ್ತಣ ಹೊಯ್ದಿದೆ ಈ ಸೆಳೆತ, ಬದುಕಿನ ಬವಣೆಯ ಈ ತಿರುಳ ತಿಳಿದವರಾರೋ ಮರುಳ ತಿಳಿದವರಾರೋ.